ಅನಂತಕುಮಾರ್ ಹೆಗ್ಡೆ ಅವರು ಇನ್ನೊಂದ್ಸರಿ ನಮ್ಮ ಕಾಂಗ್ರೆಸ್ ಸುತ್ತಿ ಸಿದ್ದರಾಮಯ್ಯವ್ರ ಸುದ್ದಿ ಶಿವಕುಮಾರ್ ಸುದ್ದಿ ಅನ್ನೋ ಎಲ್ಲ ನಮ್ಮ ಮಿಲಿ ಸುದ್ದಿ ಬಂದೆ ಅಂದರೆ ಅವನು ಎಲ್ಲಿ ಇವ್ ಬರ್ಸರಿ ಮೆಟ್ಟಿ ಅಂತ ಗ್ಯಾರೆಜಿನೇ ಅವ್ನು ಮೆಟ್ಟಿ ಹೊಡೆದಲ್ಲ ಸಿದ್ದರಾಮಯ್ಯ ಮಗನೇ ಮಗನೇನಂತಕ್ಕೂ ಕೂಡ ಅವನು ಮಾತಾಡಿದಾನ ಯಾವನೋ ಅನಂತಕುಮಾರ್ ಹೆಗಡೆ ನನ್ನ ಮಗ ಇಷ್ಟು ದಿವಸ ಒಂದು ಎಂಟು ಹೋಗಿದ್ದ ನಾಳೆ ಕಟ್ಟಿದ್ದವ್ ಮತ್ತೆ ಎಲ್ಲ ದೇವರಿಂದ ಆರಾಮಾಗಿ ಬಂದಾನ ರೀತಿಯಿಂದ ರಾಜಕೀಯ ಮಾಡ್ಕೊಳ್ತಾವಳಿ ಅದು ಬಿಟ್ಟು ಸಣ್ಣದಾಗಿ ಯಾರಿಗೂ ಕೂಡ ಮಾತಾಡೋದು ಸಹಿಸಂಗಿಲ್ಲ ಅವೆಲ್ಲ ಕಾಂಗ್ರೆಸ್ ಸೇರಿ ಹೊರತೊಂದು ಸರಿ ಏನಂದ ಸಣ್ಣ ಮಾತಾಡಿದ್ರೆ ಅವ್ನ ಎಲ್ಲಿ ಬೆನ್ನ ಗ್ಯಾರಂಟಿ ಕಾಂಗ್ರೆಸ್ನ ಹೊಡೆದ ಹೊಡಿತೇವೆ ಇನ್ನೊಂದ್ಸರಿ ಯಾರು ಸುದ್ದಿ ಬರಬಾರ್ದು ಅವ್ರು ರಾಜಕೀಯ ಆಯ್ತಾ ಮಾಡ್ಕೊಂಡು ಎಲ್ಲಿರಿಸ ಅದು ಬೇಕಾಗಿತ್ತು ಅಷ್ಟೇ ಇನ್ನೊಬ್ಬರಿಗೆ ಬೈ ಇನ್ನೊಬ್ಬರು ಸಣ್ಣ ಮಾತು ಆಡಿ ಮಾಡೋಂಥ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಹೊಸರಿಗೆ ಅನ್ನ ಕೊಟ್ಟಂಥ ವ್ಯಕ್ತಿ ಏನು ಅನಂತಕುಮಾರ್ ಹೆಗಡೆಯನ್ನು ಮರ ಏನು ಸಿದ್ದರಾಮಯ್ಯನವರಿಗೆ ಭಾಳ ಸಣ್ಣದಾಗಿ ಕೆಟ್ಟದಾಗಿ ಮಾತಾಡಿದ ಇವತ್ತು ಸಿದ್ದರಾಮಯ್ಯನವರು ಏನು ಹದಿಮೂರು ಬಜೆಟನ್ನು ಮಾಡಿ ಇವತ್ತು ಎರಡು ಸರಿ ಮುಖ್ಯಮಂತ್ರಿ ಆದರೂ ಅವರು ಆತಾದರೂ ಏನು ಜನಸೇವೆ ಮಾಡೋಕ್ಕೆ ನನ್ನ ಮೊದಲು ಸೇವೆಯೂ ಮಾಡೋಕ್ಕಾಗಿ ಕೈಯಲ್ಲಿ ಅನಂತಕುಮಾರ್ ಹೆಗಡೆ ಕೈ ವಯಸ್ಸು ಅಷ್ಟಾಗಿಲ್ಲ ಅವರು ಸೇವೆ ಮಾಡಿ ಕೈಯ್ಯ ವಯಸ್ಸನ್ನು ಕೂಡ ಆಗಿಲ್ಲ ಹಂಗಾಗಿ ಅವ್ರು ಏನು ಮಾಡ್ತಾನೆ ಅಂದರೆ ಈಗ ಎಲೆಕ್ಷನ್ ಬಂದಾಗ ನಾ ಬಿ ಜೆ ಪಿ ಅವ್ರ ಜನ ಅದಾವೆ ಅವ್ರು ಏನು ಸಿದ್ದರಾಮಯ್ಯಗೆ ಹೋಗ್ಬಿಟ್ಟು ಏನು ಬಿ ಜೆ ಪಿ ಅವ್ರಿಗೆ ಹೋಗಿ ಯಾಕೆ ತುಂಬಿಸ್ತಿರ್ತಾರೆ ಅಂತ ಬಿ ಜೆ ಪಿ ಆದೇಶ ಸರ್ಕಾರ ಇದು ಇವತ್ತು ಸಿದ್ದರಾಮಯ್ಯನವರು ಮಾಡಿದಂಥ ಕೆಲಸ ಹಿಂದೂ ಎಲ್ಲ ಸಮಾಜದ ಬಡವರಿಗೆ ಇವತ್ತು ಅನ್ನ ಕೊಟ್ಟಂಥ ಮಾತಿಯವರು ಸಿದ್ದರಾಮಯ್ಯನವರು ಮತ್ತು ಅಕ್ಕಿಯನ್ನು ಕೊಡದಂಗಿರ್ತದೆ ಕೋಯಿನ ಸಂದರ್ಭದಲ್ಲಿ ಬಡವರು ಬಗ್ಗೆ ಉಪವಾಸ ಸಾಯ್ಬೇಕಾಗಿತ್ತು ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ಕುಕ್ಕಟ್ಟು ಅಕ್ಕಿಯನ್ನು ಒಂದು ಕಲಿ ಜೋಳಿಕೆ ಕೊಟ್ಟು ದಿನಸು ನೀಡಿ ಇವ್ರ ಇವತ್ತೈಲೆ ರಾಮದಾಸಿಗೆ ಬೈ ಹಾಕಿಬಿಟ್ರೆ ಏನು ಮಾಡೋಕ್ಕಾಗಲ್ಲ ನಿಮಗೆ ಅದಕ್ಕೆ ಶಿಲ್ಪವಾಗಿರ್ಬೋದು ಸಿದ್ದರಾಮಯ್ಯ ಸಹಿರ್ಬೋದು ಇವರು ಒಂದು ಇಬ್ಬರು ಮೂವರಿಗೆ ಬೈ ಹಾಕಿಬಿಟ್ರೆ ಇವೊಂದು ಹಿಂದೂ ಬಿಜೆಪಿ ಒಂದು ಇಬ್ಬರು ಮೂವರು ಮುಸ್ಲಿಮ್ಸ್ ಅವ್ರು ಏನು ಹೇಳ್ತಾರ ಬರೀ ಮುಸ್ಲಿಮ್ ಟಾರ್ಗೆಟ್ ಮಾಡ್ತಾರೆ ಮುಸ್ಲಿಮ್ ಟಾರ್ಗೆಟ್ ಮಾಡಿ ಹಿಂದೂ ಅವ್ರನ್ನೆಲ್ಲ ಒಂದು ಮಾಡಿ ಹಿಂದೂ ಬರುವ ಮಕ್ಕಳನ್ನ ಸಾಹಸ ಕೆಲಸ ಮಾಡಿ ಅವರು ಅಧಿಕಾರ ಮಾಡ್ತಾರೆ ಬಿ ಜೆ ಪಿ ಸರ್ಕಾರದ ಇವತ್ತು ಹಿಂದೂ ನಮ್ಮ ಯುವಕರು ಎಲ್ಲರ ಹಿಂದನೇ ನಾವು ಹಿಂದೆ ನೀವು ಹಿಂದೆ ಎಲ್ಲರಿಂದ ಹಿಂದೂ ಧರ್ಮ ಏನು ಬಿಜೆಪಿ ಅಪ್ಪ ಮನೆ ಧರ್ಮ ಅದು ನಮ್ಮದು ಧರ್ಮ ಹಿಂದನೇ ಬಿ ಜೆ ಪಿ ಅಪ್ಪ ಮಾಡದೆ ಮಾಡ್ತಾರೆ ನಾವು ಹಿಂದೂಗಳೇ ನಾವು ಹಿಂದೂಗಳೇ ನಮ್ಮ ಹಿಂದೂ ರಾಷ್ಟ್ರೀಯದು ಇಲ್ಲಿ ಎಲ್ಲರೂ ಕೂಡ ಅವರು ಇವತ್ತು ಹಿಂದೂ ಮುಸ್ಲಿಮ್ ಕೀರ್ಸನ್ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಒಂದು ಏಕೆ ಭಾವದಿಂದ ಸಂತೋಷ ಪ್ರೀತಿಗೆ ಹೋಗುವಂಥ ನಮ್ಮ ರಾಷ್ಟ್ರ ಇದು ಹಂಗಾಗಿ ಅವರು ರಾಜಕೀಯಕ್ಕೋಸ್ಕರ ಇವತ್ತು ಏನೇನೆಲ್ಲ ಹೇಳ್ತಾರೆ ಇವತ್ತು ರಾಜಕೀಯಕ್ಕೋಸ್ಕರ ಮುಸ್ಲಿಮ್ ಸೋಲೈಕೆ ಮಾಡ್ಕೊಂತಿದ್ದಾರೆ ರಾಮ್ ಮಂದಿರ್ ಹೋಗಿಲ್ಲ ಅಂತಲ್ಲ ಹೋಗಲ್ಲ ಅಂತ ಸಿದ್ದರಾಮಯ್ಯ ಸಿದ್ದರಾಮಯ್ಯ ನಾನು ಹಿಂದೆ ರಾಮ ಶ್ರೀರಾಮಚಂದ್ರ ಮೇಲೆ ನನಗೆ ಅಭಿಮಾನ ಇದೆ ನಾನು ಈಗ ರಾಜ್ಯದ ಉದ್ದೇಶಕ್ಕೆ ಬಯಸ್ಕೊಳ್ತಾರೆ ನಾನು ಈಗ ಹೋಗಲ್ಲ ಆಮೇಲೆ ಹೋಗ್ತಾನ ನಾನು ಅಂತ ಹೇಳ್ತೀವಿ ಕೊಡಿದಾರೆ ಅವು ಹೋಗಲ್ಲ ಅಂತಲ್ಲ ಅವ್ರು ಇರೋದನ್ನ ಅಲ್ಲವರು ಹಂಗಾಗಿ ಇವರು ಏನೋ ಬಾಗುಲಿ ಮಸೂದಿ ನಾವು ಹೊಡೆದಂಗೆ ಹೆಣಗಾಳಿ ಮಸೂದಿಗೆ ಹೊಡೆದು ಮಂದಿರ ಕಟ್ತದೆ ಅಂತ ಹೇಳ್ತಾರೆ ಇವನು ಮಸೂದೆ ಇವರು ಯಾರು ಅನಂತಕುಮಾರ್ ಹೆಂಗಡೇ ಹೇಳೋ ಮಾತು ಬೆಂಕಾಲ ಮಸೂದಿ ನೋಡೋದು ಮಾಡ್ತೇವೆ ಅಂತ ಹೇಳ್ತಾರೆ ಇವ್ರಿಗೆ ಜನರದ ಬಗ್ಗೆ ಬರುವ ಬಗ್ಗೆ ಹಿಂದೂದವರು ಅಲ್ಪಸಂಖ್ಯಾತ ಬಗ್ಗೆ ಖಾಲಿ ಇಲ್ಲ ಅವ್ರು ಕೆಲಸ ಮಾಡ್ಬೇಕಂದ ಅವ್ರು ಬರೆಯೋದು ಮಾಡ್ಬೇಕಂತಲ್ಲ ಬರೆಯೋದು ಮಸೂದಿ ಹೊರೆಯೋದು ಅದು ಬರೆಯೋದು ಇದು ಬರೆಯೋದು ಇವಾಗ ಬೆಂಕಾ ಇವತ್ತು ದೇವಸ್ಥಾನಕ್ಕಾಗೆ ಹಿಂದೂ ಕೆಲಿಸ್ತಾರೆ ಹಂಗಾಗಿ ರಾಜಕೀಯಕ್ಕೋಸ್ಕರ ಇವರು ಇದೆಲ್ಲ ಕುತಾಂತ್ರ ಮಾಡ್ತಾ ಇದಾರೆ ಅನಂತ್ ಕುಮಾರ್ ಹೆಗ್ಡೆಯವರು ನಮ್ಮ ಕಾಂಗ್ರೆಸ್ ಸುದ್ದಿ ಸಿದ್ದರಾಮಯ್ಯನವರ ಸುದ್ದಿ ಶಿವಕುಮಾರ್ ಸುದ್ದಿ ಏನಾರ ಎಲ್ಲ ನಮ್ಮ ಮಿಲ್ಲಿ ಸುದ್ದಿ ಬಂದೆ ಆದರೆ ಅವನು ಎಲ್ಲಿಟ್ಟು ನಾನು ಒಟ್ಟು ಅಂತ ಗ್ಯಾರಂಟಿನೇ ಅವ್ನು ಮೆಚ್ಚಿಗೊಡೆಲ್ಲ ಸಿದ್ದರಾಮಯ್ಯ ಮಗನೇ ಮಗನೇನಂತ ಕೂಡ ಅವನು ಮಾತಾಡಿದಾನ ಯಾವನ ಅವನು ಅನಂತ್ ಕುಮಾರ್ ಹೆಗ್ಡೆ ನನ್ನ ಮಗ ಇಷ್ಟು ದಿವಸ ಒಂದು ಎದ್ದೋಗಿದ್ದ ನೆಲ ಕಟ್ಟಿದ್ದೆಲ್ಲ ದೇವ್ರದಿಂದ ಆರಾಮಾಗಿ ಬಂದಾನ ಒಳ್ಳೆ ರೀತಿಯಿಂದ ರಾಜಕೀಯ ಮಾಡ್ಕೊಳ್ತಾವಿ ಅದು ಬಿಟ್ಟು ಸಣ್ಣದಾಗಿ ಯಾರಿಗೂ ಕೂಡ ಮಾತಾಡೋದು ಅವೆಲ್ಲ ಕಾಂಗ್ರೆಸ್ ಸೇರಿ ಮತ್ತೊಂದ್ಸರಿ ಏನಂದ ಸಣ್ಣ ಮಾತಾಡಿದ್ರೆ ಬೆನ್ನ ಗ್ಯಾರಂಟಿ ಅಲ್ಲಿ ಹೊಡೆದ ಹೊಡಿತೇವೆ ಇನ್ನೊಂದ್ಸರಿ ಯಾರು ಸುದ್ದಿ ಬರಬಾರ್ದು ಅವ್ರು ರಾಜಕೀಯ ಆಯ್ತಾ ಮಾಡ್ಕೊಂಡು ಎಲ್ಲಿ ಸೋಲಿ ಅದು ಬೇಡ ಒಂದು ನಂಬರಿ ಇನ್ನೊಬ್ಬರಿಗೆ ಸಣ್ಣ ಆಡಿ ಮಾಡೋ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಹೊಸ್ತರಿಗೆ ಅನ್ನ ಕೊಟ್ಟಂತ ವ್ಯಕ್ತಿ ಸಾಕಷ್ಟು ಬಡವರಿಗೂ ರೈತರಿಗೂ ಎಲ್ಲ ಸಮಾಜದ ಬಡವರಿಗೂ ಕೂಡ ಒಳ್ಳೆಯ ಮಾಡಿದಂತ ವ್ಯಕ್ತಿ ಅವರಿಗೆ ಬೈದರೆ ಬಿಜೆಪಿ ಮಾಡ್ತಾರನ್ನೋ ಉದ್ದೇಶ ಕ್ಷಮೆ ಕೇಳಕ್ಕೆ ಹಂಗಾಗಿ ಅವನು ಇನ್ನೊಂದ್ಸಲಿ ಯಾವುದೇ ರೀತಿಯ ಕೂಡ ಹಿಂಗೆ ಮಾಡಬಾರ್ದು ಇದು ನಾವು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ